ನಮ್ಮ ಬಿಎಸ್ಪಿ ಪಕ್ಷಕ್ಕೆ ಒಂದು ಅವಕಾಶ ಕೊಡಿ ಅಂತ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸಣ್ಣಮೌಲಾಸಾಬ ಗಣಜೂರ ಹೇಳಿದ್ದಾರೆ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ದೇವಸ್ಥಾನಕ್ಕೆ ಮತ್ತು ಮಸೀದಿಗಳಿಗೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳ ಆಶ್ವಾಸನೆಯನ್ನ ನೀಡಿ ಅಧಿಕಾರಕ್ಕೆ ಬಂದಿದೆ. ಆದರೆ ಐದು ಗ್ಯಾರಂಟಿಗಳು ಜನರಿಗೆ ಸಮರ್ಪಕವಾಗಿ ತಲುಪಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಹಾಗೂ ಕಳೆದ ಎರಡು ಬಾರಿ ಬಿಜೆಪಿ ಅಭ್ಯರ್ಥಿ ಸಂಸದರು ಸಹ ನಮ್ಮ ಭಾಗದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿಲ್ಲ. ಇದರಿಂದಾಗಿ ನಮ್ಮ ಬಿಎಸ್ಪಿ ಪಕ್ಷಕ್ಕೆ ಒಮ್ಮೆ ಅವಕಾಶ ಕೊಡಿ ಅಂತ ಮತದಾರರಲ್ಲಿ ಮನವಿ ಮಾಡಿಕೊಂಡ್ರು. ಈ ಸಮಯದಲ್ಲಿ ಹಾವೇರಿ ಲೋಕಸಭಾ ಕ್ಷೇತ್ರ ಬಿಎಸ್ಪಿ ಸಂಯೋಜಕರಾದ ಬಸವರಾಜ ನವಲಗುಂದ, ಬಿಎಸ್ಪಿ ಗದಗ ಜಿಲ್ಲಾ ಘಟಕದ ಸಂಯೋಜಕರಾದ ಎಂಕೆ ತಳಗಡೆ, ಎಂಎಂ ಹಳ್ಳಿಹಾಳ, ಅಶೋಕ ಮರಿಯಣ್ಣನವರ್, ಮಂಜುನಾಥ ಹುಬ್ಬಳ್ಳಿ, ರಮೇಶ್ ಕಾಮೇನಹಳ್ಳಿ, ಶಶಿಕುಮಾರ್ ಬಾವಿಮನಿ, ಬಾಸೇಸಾಬ್ ಡಂಬಳ, ಗುಡದಪ್ಪ ತಳಗೇರಿ, ಬಸಪ್ಪ ವಡ್ಡರ, ಹನುಮಂತಪ್ಪ ಮಾದರ ಸೇರಿದಂತೆ ಬಿಎಸ್ಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಹಾಜರಿದ್ದರು. Arjuna Hosamani, N K S T V four, Mundargi.
ಇವತ್ತು ಒಳ್ಳೆ ಸಂಘಟನೆ ಐತ್ರಿ. ಇವತ್ತಿನ ಜನ ನಾವು ಕೂಡ ಇವತ್ತು ಎಲ್ಲ ಕಡೆ ಬಹುಜನ್ ಸಮಾಜ ಪಾರ್ಟಿಯ ಸಿದ್ಧಾಂತವನ್ನ ಬುದ್ಧ, ಬಸವ, ಅಂಬೇಡ್ಕರ್ ಇವರನ್ನ ಇವರ ಹೆಸರಿನಲ್ಲಿ ನಡೀತಕ್ಕಂಥ ಬಹುಜನ್ ಚಳವಳಿ ಏನು ಇವತ್ತು ಸಂವಿಧಾನಾತ್ಮಕವಾಗಿ ನಡೀತಕ್ಕಂಥ ಈ ಬಹುಜನ್ ಚಳವಳಿಯನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ಮತ್ತು ಈ ನಮ್ಮ ಕಾರ್ಯಕರ್ತರು ಪ್ರತಿಯೊಂದು ತಾಲೂಕಿನಲ್ಲಿ ಕೂಡ ಇವತ್ತು ಈ ಒಂದು ಬಹುಜನ್ ಸಮಾಜ ಪಾರ್ಟಿಯ ಸಿದ್ಧಾಂತವನ್ನು ತಗೊಂಡು ಜನರಲ್ಲಿ ಮತ ಕೇಳಕ್ಕೆ ಹೋಗ್ತಾ ಇದ್ದಾರೆ. ಯಾಕಂದರೆ ಈ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯವರು ಏನು ಸುಳ್ಳು ಬರುತ್ತು ಸುಳ್ಳು ಭರವಸೆಯನ್ನು ಕೊಟ್ಟು ಏನು ಮೂರು ಜನಕ್ಕೆ ಗ್ಯಾರಂಟಿ ಕೊಡ್ತಾ ಇದ್ದಾರೆ, ಅವು ಗ್ಯಾರಂಟಿ ಯಾರು ನಂಬೇಡ್ರಿ. ಯಾವ ಗ್ಯಾರಂಟಿ ಗ್ಯಾರಂಟಿ ಉಳ್ಕೊಳಂಗಿಲ್ಲ, ಅವು ಗ್ಯಾರಂಟಿ ಹಾರಿ ಹೋಕ್ಕವು ಅಂತ ನಾವೆಲ್ಲರೂ ಕೂಡ ಹೇಳ್ತಾ ಇದ್ದೀವಿ. ಆದರೆ ಏನಿವತ್ತು ಜನರನ್ನು ನಂಬಿಸಿ ಇವತ್ತೇನು ಜನರನ್ನ ಮೋಸಗೊಳಿಸಿ ಏನು ಇವತ್ತು ಈ ನಾವು ಬಸ್ ಟಿಕೆಟ್ ಕೊಟ್ಟೇವಿ, ಕರೆಂಟ್ ಕೊಡಾಕುಂತೇವಿ, ಎರಡು ಸಾವಿರ ಕೊಡಾಕುಂತೇವಿ ಅಂತ ಹೇಳ್ಕೊಂಡು ಏನು ಇವತ್ತು ಈ ಸರ್ಕಾರ ಕಾಂಗ್ರೆಸ್ನವ್ರು ಹೊಂಟಿದಾರೆ. ಅವು ಈ ಮೂರು ದಿನದಲ್ಲಿ ಹಾರಿ ಹೋಕ್ಕವು, ಯಾವ ಗ್ಯಾರಂಟಿ ಇಲ್ಲ. ನಾವು ಹೇಳೋದು ಏನಪ್ಪ ಅಂತಂದರೆ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಏನಾದರೂ ಗ್ಯಾರಂಟಿಯಾಗಿ ಉಳ್ಕೋಬೇಕಂತ ಹೇಳಿದ್ರೆ ಕಲಿತ ಮಕ್ಕಳಿಗೆ ನೌಕರಿ ಕೊಡಬೇಕು, ಬಡವರಿಗೆ ಭೂಮಿ ಕೊಡಬೇಕು, ನೀರಾವರಿ ಕೊಡಬೇಕು, ಏನು ಮೂಲಭೂತ ಸೌಕರ್ಯ ಕೊಡಬೇಕು ಅನ್ನೋದೇನೋ ಉದ್ದೇಶ ಐತಿ. ಆ ಉದ್ದೇಶವನ್ನು ಬಹುಜನ್ ಸಮಾಜ ಪಾರ್ಟಿ ಯಥಾಸಥವಾಗಿ ಮಾಡ್ತಾಯಿದೆ. ಆದ್ದರಿಂದ ನಾವು ಜನರನ್ನು ಯಾವ ಭರವಸೆನೂ ಕೊಡೋಂಗಿಲ್ಲ. ಮುಂದೆ ಆರಿಸಿ ಬಂದ ಮೇಲೆ ನಾವು ಬಡವರಿಗೆ ಏನು ಅಕ್ಕ ಮಾಯಾವತಿಯವರು ಕೊಟ್ಟಂಗೆ ಒಂದು ಕೋಟಿ ಹತ್ತು ಲಕ್ಷ ಎಕರೆ ಭೂಮಿಯನ್ನು ಸತತವಾಗಿ ಮತ್ತು ಉತ್ತರ ಪ್ರದೇಶದಲ್ಲಿ ಏನು ಹಂಚಿದಾರ, ಅದೇ ರೀತಿಯಾಗಿ ನಾವು ಕರ್ನಾಟಕ ರಾಜ್ಯದಲ್ಲಿ ಕೂಡ ನಮ್ಮ ಸರ್ಕಾರ ಎಲ್ಲೇ ಬರಲಿ ನಾವು ಬಡ
ಕೆಲಸ ಕಾರ್ಯಗಳನ್ನು ಆಗಿಲ್ಲ. ಅದು ಮುಂದೆ ನಾವು ಜನರು ನಮ್ಗೆ ಆಶೀರ್ವಾದ ಮಾಡಿದರೆ ಮುಂದಿನ ದಿನಗಳಲ್ಲಿ ನಾವು ಅವರಿಗೆ ಮೂಲ ಸೌಕರ್ಯಗಳನ್ನು ಸಹ ಕಲ್ಪಿಸಿಕೊಡ್ತೇವೆ ಅಂತೇಳಿ ಇದೆ. ಜನರು ಪೂರ ಆಮೇಲೆ ಕಾಂಗ್ರೆಸ್ಸು ಬಿ ಜೆ ಪಿಯವರಿಗೆ ಬ್ಯಾಸರ ಬಿಟ್ರ.
ಕೈ ಮುಗಿ ಕೈ ಮುಗಿಬಿಟ್ರೆ ಕೈ
ಬಿ ಬಿ ಎಸ್ ಪಿಗೆ ಮತವನ್ನು, ಬಿ ಎಸ್ ಪಿಗೆ ಜನರನ್ನು ನಾವು ಮತವನ್ನು ನಮ್ಗೆ ಇದು ಮಾಡಿದರೆ ನಾವು ಬಿ ಎಸ್ ಪಿ ವತಿಯಿಂದ ಅವರಿಗೆ ಮೂಲಭೂತ ಸೌಲಭ್ಯ ಸೌಲಭ್ಯವನ್ನು ಕಲ್ಪಿಸಿಕೊಡ್ತೀವಿ.
ಕೈ ಬಿಡ್ರಿ.
ಆಮೇಲೆ ನಮ್ಮ ಕರ್ನಾಟಕ ಇದರಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಹಿಂದಿನ ಬೊಮ್ಮಾಯಿ ಸರ್ಕಾರ ಇದ್ದಾಗೂ ಕೂಡ, ಬಿ ಜೆ ಪಿ ಸರ್ಕಾರ ಇದ್ದಾಗ ಕೂಡ ಇಲ್ಲಿ ಗದಗ ಹಾಗೂ ಹಾವೇರಿ ಜಿಲ್ಲೆಗಳಲ್ಲಿ ಯಾವ ಕೆಲಸ ಕಾರ್ಯಗಳನ್ನು ಆಗಿಲ್ಲ.
ಸವಲತ್ತು
ಅವು ನಾವು ಮುಂದೆ ಈಗ ರೈಲ್ವೆ ಡಿಪಾರ್ಟ್ಮೆಂಟ್ ರೈಲ್ವೆ ಸ್ಯಾಂಕ್ಷನ್ ಆದರೂ ನಮ್ಮ ಗದಗ ಮತ್ತು ವಾಡಿ ಅದನ್ನು ಕೂಡ ಆಗಿಲ್ಲ.
ವಡಿ ಎಲ್ಲಿ ಎಲ್ಲಿ ಗದಗ
ಯಲುಗಿ, ಗದಗ ಮತ್ತು ಮುಂದಿನ ಎಲ್ಲ ಹರಪನಹಳ್ಳಿ, ಇದು ಯಾವ್ದು ಬಳ್ಳಾರಿ,
ಗದಗ ಹರಪನಹಳ್ಳಿ,
ಮಾರ್ಗದಲ್ಲಿ ರೈಲು ಓಡಾಡಬೇಕು.
ಗದಗ ಹರಪನಹಳ್ಳಿ,
ಗದಗ.
ಗದಗ್ ಮತ್ತು ಹಾವೇರಿ, ಹಾವೇರಿ ಮತ್ತು ಗದಗ್ ಲೋಕಸಭಾಕ್ಕೆ ಏನೈತೆ ಅಂತಂದ್ರ ವಂಶ ಪರಂಪರೆ, ವಂಶ ಪರಂಪರೆಯ ಆಡಳಿತ ಪ್ರಜಾಪ್ರಭುತ್ವವನ್ನು ಕೊನೆಗೊಳಿಸಬೇಕಾದ್ರೆ ನಮ್ಮ ಕೆಲಸ ಇಲ್ಲಿ ಏನಾಗ್ಬೇಕಂತಂದ್ರೆ ಪ್ರಬುದ್ಧವಾದ ಕೆಲಸ ಆಗ್ಬೇಕಾಗೈತಿ. ಏನ್ ಪ್ರಬುದ್ಧವಾದ ಕೆಲಸ ಆದ್ರೆ ಅಂದ್ರೆ ಏನು? ಗದಗ್ ಯಲವಿಗಿ ಹಾವೇರಿ ರೈಲ್ವೆ ಮಾರ್ಗ, ಗದಗ್ ಯಲಬುರ್ಗಾ ವಾಡಿ ರೈಲ್ವೆ ಮಾರ್ಗ, ಗದಗ್ ಹರಪನಹಳ್ಳಿ ರೈಲ್ವೆ ಮಾರ್ಗ ಮತ್ತು ಬಗರ್ ಹುಕುಂ ಹಕ್ಕುಪತ್ರಗಳು ಮತ್ತು ಪಿ ಟಿ ಸಿ ಎಲ್ ಕಾಯ್ದೆ ಪುನರ್ಸ್ಥಾಪನೆ ಮತ್ತು ಏನೈತೆ ಅಂದ್ರೆ ಶೈಕ್ಷಣಿಕವಾಗಿ ಸರ್ಕಾರಿ ಪ್ರೌಢಶಾಲೆಗಳು ಎಂಟು ಕ್ಷೇತ್ರದಲ್ಲಿ, ಎಂಟು ಕ್ಷೇತ್ರದಲ್ಲಿ ಅಂದ್ರೆ ಎಂಟು ಅಸೆಂಬ್ಲಿಯಲ್ಲಿ, ಎಂಟು ಅಸೆಂಬ್ಲಿಯನ್ನು ಹೊಂದಿರತಕ್ಕಂಥ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಬಹುತೇಕ ಅಸೆಂಬ್ಲಿ ಕ್ಷೇತ್ರದಲ್ಲಿ ಪಟ್ಟಣದಲ್ಲಿ ಏನೈತೆ ಅಂತಂದ್ರೆ ಸರ್ಕಾರಿ ಪ್ರೌಢಶಾಲೆಗಳೆಲ್ಲ, ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳೆಲ್ಲ, ಅಲ್ಲಿ ಆಯೋ ಆರೋಗ್ಯ ಕೇಂದ್ರಗಳು, ಸರ್ಕಾರಿ ಆರೋಗ್ಯ ಆರೋಗ್ಯ ಕೇಂದ್ರಗಳು. ಆಮೇಲೆ ಏನೈತೆ ಅಂದ್ರೆ ಈಗ ಅವರು ಅಲ್ಲಿಂದ ಬಂದಾರ, ಈಗ ಅಲ್ಲಿಂದ ಒಂದೂರ ಇಪ್ಪತ್ತು ಕಿಲೋಮೀಟರ್ ಇಲ್ಲಿಗೆ ಬಂದಾರ. ಅವ್ರು ಬರ್ತಕ್ಕಂಥ ರಸ್ತೆಗಳು ಹೇಗಿದ್ವು ಸಾಹೇಬ್ರೆ?
ಎಲ್ಲ.
ಇವತ್ತು ರಸ್ತೆಗಳು ಏನಂತಂದ್ರೆ ಸಂಪೂರ್ಣ ಕಿತ್ತು ಹೋಗಿವೆ. ಮೂಲಭೂತ ಸೌಕರ್ಯಗಳ ಕೊರತೆ ಐತಿ, ಆಮೇಲೆ ನೀರಿನ ಕೊರತೆ ಐತಿ, ಆಮೇಲೆ ರಸ್ತೆ ಕೊರತೆ ಐತಿ, ಬೆಳಕಿನ ಕೊರತೆ ಐತಿ, ಗಟರದ ಕೊರತೆ ಐತಿ, ಆಮೇಲೆ ಸ್ವಚ್ಛತೆಯ ಕೊರತೆ ಐತಿ. ಇದನ್ನೆಲ್ಲ ನಿವಾರಿಸಕ್ಕೆ ನೂರಾರು ಕೋಟಿಗಳನ್ನ ಖರ್ಚು ಹಾಕಿದ್ದಾರೆ ಹೊರತು ಆ ರೊಕ್ಕ ಇವತ್ತು.